ಅಕ್ಕಮ್ಮ ಎತ್ ಕುತ್ಕೊಂಡಿದ್ಯಾ? ಮನಿಕೆ ಸುಮ್ಮನೆ, ಏನಾಗಿಲ್ಲ ಪಾಪ ಸೆನಕ ಇದ್ದಾನೆ ಮನಿಕೆ. ಅವರು ಯಾತ ರಕ್ತ ತಂಬ್ತಿ ಅಂತ ಕರ್ಕೊಂಡು ಹೋಗ್ಯವ್ರೆ. ಏನಾತಮ್ಮ ಪಾಪಗೆ, ನನ್ನ ಪಾಪನ ನೋಡಬೇಕು. ದೇವ್ರು ಕೊಡೋದು ಕೊಟ್ಟ ಯಾಕಿಂತಂದು ಮಾಡ್ದೆ? ಯಾಕಮ್ಮ ಏನಾಯ್ತಮ್ಮ? ನೋ ಜಾಂಡೀಸು ಜಾಸ್ತಿ ಆಯ್ತಂತೆ. ಹಾಂ, ಅದಕ್ಕೇನೆ ಕರೆಂಟ್ ಶಾಕಿಗೆ ಇಕ್ಕೇವ್ರಿ. ಹ್ಞೂ, ಐಸಿ ವಾರ್ಡ್ನಾಗೆ ಇರಲಿ, ಐಸ್ನಾಗ ಇರಲಿ ಅಂತೇಳಿ ಐಸ್ನಾಗ ಇಕ್ಕೇರಿ. ಐಸಿ ವಾರ್ಡ್ನಾಗ ಇದ್ದಾನೆ. ಹ್ಞೂ, ಏನಿಲ್ಲ, ಏನು ತೊಂದ್ರೆ ಇಲ್ಲ, ಸೆನಕ ಇದ್ದಾನೆ ಅಂತ ಹೇಳವ್ರಿ. ಹುಡ್ಗನ್ ದೂರ ಹೋಗ್ತಾ ತಕ್ಕ ಮತ್ತು ನೋಡೋಕ್ಕಾಗಲ್ಲಮ್ಮ ತಾಯಿ ನನ್ನ ಕೈಲಂತೂ. ಸಣ್ಣ ಹುಡುಗ್ರವ, ಅಯ್ಯೋ ಥೋ ಪಾಪ, ಇಂಥದ್ದು ಕೊಡಬಾರ್ದಪ್ಪ ಯಾರಿಗೆ ಆಗಲಿ ದೇವ್ರು, ನೋಡೋಕ್ಕಾಗಲ್ಲ. ಥೋ ಪಾಪ ಸಖತ್ ತೋಳನ್ ಜ್ವರ ಬೇರೆ ಬಂದೇವೆ. ತೋ ಸೆನಕ್ಕಿದ್ ನಮ್ಮ ಹುಟ್ಟಾಗ ಏನೋ ತೊಂದ್ರಿಲ್ಲ ಅಂತ ಹೇಳಿರು, ಯಾಕೆ ಹಂಗಾತ ಏನೋ ಇದ್ಕಿದ್ದಂಗೆ ಹೋಗತ್ತ. ಸುಗುಣ, ನಿಮ್ಮ ಮಂದ್ಯಾರ್ಗೆ ಹೋಗಿ ಒಂದು ಯಂತ್ರ ನಾನು ತಕೊಂಪ ಅಂತ ಹೇಳಮ್ಮ. ಹ್ಞೂ, ಹೇಳು ನಿಮ್ಮ ಅಯ್ಯಪ್ಪಗೆ. ಏ ಹೋಗ್ಯವನು ಹೇಳು, ವಿಕ್ಕಿನೂ ಕವನ ಇಬ್ಬರಳು ಹೋಗ್ಯಾವ್ರಿ. ಕಾಯಿ ಹೊಡೆಸ್ಕೊಂಡು ಪೂಜೆ ಮಾಡ್ಕೊಂಡು ಹಂಗೆ ಯಂತ್ರ ಬರೆಸ್ಕೊಂಬತ್ತೀವಿ ಅಂತ ಹೇಳಿ ಹೋಗ್ಯಾವ್ರಿ. ಹ್ಞೂ, ಏ ಹೋಗು, ದೇವ್ರಿಲ್ಲ ಇಲ್ಲ ಅಂತ ಕೊಟ್ಟಿದ್ಕೊನು ಸುಖವಾಗಿ ಕಾಪಾಡ್ಕೊಂಡು ಹೋಗ್ಬೇಕಮ್ಮ, ಇಂಥ ಕಷ್ಟ ಕೊಡಬಾರ್ದು. ಹ್ಞೂ, ಆ ಹುಡ್ಗ ಕ್ಷಣಕ್ಕಿಲ್ಲ ಅಂದ್ರೆ ಇವಾಗ ಒಂಥರ ನಾ ಕೈಯೇ ಕಾಲೇ ಆಡಲ್ಲ. ಅಮ್ಮ ಏನತ್ತಮ್ಮ ಪಾಪಗೆ, ಅಮ್ಮ ಏನಾಯ್ತಮ್ಮ? ಏನಾಗಿಲ್ಲ ಸುಮ್ಕಿರು. ಯಾಕನ ಜ್ವರ ಬೇರೆ ಬಂದವೆ, ಒಂದಿಟ್ಟು ಜಾಂಡೀಸ್ ಬೇರೆ ಸ್ಯಾನೆ ಆಗೈತಂತೆ. ಅದಕ್ಕೇನೆ ಅವರು ಒಂದೆರಡು ದಿನ ಇರಲಿ ಐಸಿ ವಾರ್ಡ್ನಾಗ ಅಂತೇಳಿ ಇಕ್ಕೇವ್ರಿ. ಅಲ್ಲಿ ಏನು ತೊಂದ್ರೆ ಇಲ್ಲ ಅಂತ ಹೇಳಾರ, ಸುಮ್ಕಿರು. ನನಗಂತೂ ಪಾಪದ ರಕ್ತ ತಕೊಂಬಂದು ನೋಡೋಕ್ಕಾಗಲಿಲ್ಲ ಅಪ್ಪ. ಸಣ್ಣ ಮಕ್ಳು ನೋಡೋಕ್ಕಾಗಲ್ಲ, ಸಣ್ಣ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಯಪ್ಪ. ನನಗೆ ಬೇಕಾದರೆ ಎಷ್ಟು ಬೇಕಾದರೂ ಕಷ್ಟ ಕೊಡು ದೇವ್ರೆ, ನನ್ನ ಮಗನಿಗೇನು ಕೊಡಬೇಡ, ನನ್ನ ಮಗನಿಗೇನು ಮಾಡಬೇಡ ದೇವ್ರೆ. ನನಗೆ ಬೇಕಾದ್ರೆ ಎಷ್ಟು ಕಷ್ಟ ಕೊಟ್ಟರು ನಾನು ಅನುಭವಿಸ್ತೀನಿ, ಎಷ್ಟು ನೋವು ಕೊಟ್ಟರು ಅನುಭವಿಸ್ತೀನಿ ದೇವ್ರೆ. ನನ್ನ ಮಗನಿಗೆ ಮಾತ್ರ ಯಾವ ಕಷ್ಟ ಕೊಡಬೇಡ. ಏನು ಮಾಡೋಕ್ಕಾಗಲ್ಲ, ಸುಮ್ಕೆ ಆಸ್ಪತ್ರೆಗಿದ್ದಾಗ ಇಂಥ ಗೊತ್ತಿರ್ತವೆ. ಇನ್ಫೆಕ್ಷನ್ ಆಗೈತಂತ ಅವನಿಗೆ, ಇನ್ಫೆಕ್ಷನ್ ಆಗಿರೋದಕ್ಕೆ ಹಂಗೆ ಆಗೈತೆ ಅಂತ ಹೇಳೇವ್ರಿ. ಹ್ಞೂ, ಜ್ವರ ಬಂದ ನೋಡು ಎಲ್ಲ ನೆನ್ನೆ ಜನ ಜನ, ಅದಕ್ಕೆ ಮತ್ತೆ ಯಾರು ಜಾಸ್ತಿ ಜನ ಇರಬೇಡ್ರಿ ಇಲ್ಲಿ ಅಂತಾರೆ. ಹೊಸಾರು ಯಾವಾಗ ಬಂದರೆ ಎಲ್ಲ ನೋಡೋಕ್ಕೆ ಅದಕ್ಕೂ ಇದಕ್ಕೂ ಮಾಡೋಕ್ಕೆ ನಮ್ಮ ಲಿಕ್ಕಿ ಫ್ರೆಂಡ್ಗಳಂತೂ ಯೋ ಸಂಜನ. ಹ್ಞೂ, ಅದಕ್ಕೆ ಮತ್ತೆ ಯಾರಿಗೂ ಹೇಳ್ಬಾರ್ದು, ಎರಡು ದಿನ ಸುಮ್ಮನೆ ಇರಬೇಕು. ಇನ್ಫೆಕ್ಷನ್ ಆದರೆ ಮಕ್ಕಳಿಗೆ ತಡ್ಕೊಂಬಕ್ಕಾಗಲ್ಲ, ತಡ್ಕೊಂಬ ಶಕ್ತಿ ಇರಲ್ಲ. ದೊಡ್ಡರಾದ್ರೆ ಹೆಂಗೆ ತಡ್ಕ, ದೊಡ್ಡವ್ರಿಗೆ ಇವಾಗಿನ ಕಾಯಿಲೆಗಳ ಅರ್ಗಿಸ್ಕೊಂಬಕ್ಕಾಗಲ್ಲ ಅಂತದ್ರಾಗೆ ಸಣ್ಣ ಹುಡುಗರು ಹೆಂಗೆ ಅರಿಸ್ಕೊಂತಾರೆ ಅವಳು. ಏ ಹೋಗತ್ತ. ಹ್ಞೂ, ಥ ಪಾಪ ಏನು ಮಾಡೋಣಪ್ಪ ಇವಾಗ ಅಮ್ಮಂಗಾಗೈತೆ ಹೋಗಿ. ನನಗಂತೂ ದೇವ್ರು ಕೊಡೋದು ಕೊಟ್ಟ, ಯಾಕಂದ್ರೆ ಇಂಥ ಕಷ್ಟ ಕೊಡ್ತಾನಪ್ಪ ಅಮ್ಮಂಗಾಗುತ್ತೆ. ಅಯ್ಯಪ್ಪ ನೋಡಕ್ಕಲ್ಲ ಹುಡುಗರಿಗೆ ರಕ್ತ ತೆಗಿಯೋದು, ಸೂಜಿ ಹಾಕೋದು, ಬಾಟ್ಲಿ ಹಾಕೋದು ನೋಡೋಕ್ಕಾಗಲ್ಲ. ಅಯ್ಯಪ್ಪ ದೇವ್ರೇ, ಬೇಡಪ್ಪ ಬೇಡ, ಮಕ್ಳಿಗೆ ಮಾತ್ರ ಕಷ್ಟ ಕೊಡಬೇಡಪ್ಪ ತಂದೆ. ನಾವೇನು ಹೇಳಲ್ಲ ಏನಿಲ್ಲ ಬಾಯಿ ಬಿಟ್ಟು. ಹ್ಞೂ, ಏನು ಮಾಡೋಣಮ್ಮ, ಜನ ಜನ ಇದ್ದರೆ ಬೈತಾರೆ, ಬೋರಾರ್ನ ಬರ್ಬೇಡ್ರಿ ಅಂತ ಹೇಳೋಕ್ಕಾಗಲ್ಲ ಏನಿಲ್ಲ. ಬರೋರ್ನೆಲ್ಲ ನಾವು ಬರಬೇಡ್ರಿ ಅಂತ ಹೇಳಿ ಯಾರನ್ನ ನೋಡೋಕೆ ಬರ್ಲಿ ಹೇಳಿ, ಇನ್ಫೆಕ್ಷನ್ ಡಾಕ್ಟ್ರು ಬೈತಾರೆ ಒಂದು ಎರಡು ದಿನ. ಹ್ಞೂ, ಒಂದು ತಿಂಗ್ಳು ಹುಡ್ಗ ಆಗತ್ತಕ್ಕನ ಅಪ್ರೂಪ ಕೊಟ್ಟಿರೋ ಹುಡ್ಗ ಹೇಳತ್ತ ಚೆನ್ನಾಗಿದ್ದಮ್ಮ, ಯಾಕಾರ ಆದ್ರಿಂದಲೂ ಹಂಗೆ ಆಗ್ಬಿಡ್ತಾವನಿಗೆ.
ಹೋಗತ್ತೆ, ಇದೊಳ್ಳೆ ಸಮಾಸ.
ಅಮ್ಮ, ಡಾಕ್ಟ್ರು ಬೆಂಗಳೂರು ಹಾಸ್ಪಿಟ್ಲಿಗೆ ಬರ್ಕೊಡ್ತೀವಿ, ಬೆಂಗಳೂರಿಗೆ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಬೇರೆ ಹಾಸ್ಪಿಟ್ಲಿಗೆ ಬರ್ಕೊಡ್ತಾರಂತೆ, ತುಂಬ ಸೀರಿಯಸ್ ಐತೆ, ಬೆಂಗಳೂರಿಗೆ ಕರ್ಕೊಂಡೋಗಿ ಅಂತ ಹೇಳ್ತಾವ್ರೆ.
ಅಯ್ಯೋ ದೇವ್ರೆ, ಹೌದೇನಲ್ಲ ಪಾಪ. ಅಲ್ಲಿ ನಿಮ್ಮ ಅಪ್ಪಗೆ ಫೋನ್ ಮಾಡೋಕ್ಕಿಲ್ಲೇ?
ಅದೇ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಕವನನು ವಿಕ್ಕಿನೂ ಬರ್ತಾ ಇದ್ದಾರೆ, ಅಪ್ಪಾಜಿನೂ ಮೂವರು ಹೋಗಿದಾರಲ್ಲ, ಬರ್ತಾ ಇದ್ದಾರಂತೆ. ಅದಕ್ಕೇನು ಸರ್ ನೋಡಿ ಅಂತ ಹೇಳಿದೆ. ಅವ್ರು ಅದಕ್ಕೆ ಇವತ್ತು ನೋಡ್ತೀವಪ್ಪ, ಹುಷಾರಾಗೋದು ಕಂಡ್ರೆ ಇಲ್ಲೇ ಇಟ್ಕೊತೀವಿ, ಇಲ್ಲ ಅಂತಂದರೆ ಬೇರೆ ಕಡೆ ಬರ್ಕೊಡ್ತೀವಿ, ಹೋಗಿ ಅಲ್ಲಿಗೆ ಏನು ತೊಂದರೆ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಹೋಗಿ ಒಂದು ಸತಿ ಅಲ್ಲಿ ಚೆಕಪ್ ಮಾಡಿಸ್ಕೊಂಬನ್ನಿ ಅಂತ ಹೇಳವ್ರೆ.
ಜನಕ್ಕಿದ್ದ ಕಣಪ್ಪ ಜನ, ಅದಕ್ಕೆ ಮತ್ತೆ ಜನ ಯಾರು ಸ್ಯಾನೆ ಜನ ಬರಬಾರ್ದು ಅಂಬೋದು. ಸಣ್ಣ ಮಕ್ಕಳು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ಅರ್ಸ್ತೈತೆ ಪಾಪ ಹುಡುಗ. ಅಥವಾ ರಕ್ತ ತಂಬ್ತಾರೆ, ಆಗ್ದಲ್ಲ ಆಗ್ಲಲ್ಲ, ರಕ್ತ ಚೆಕಪ್ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ ಅಂತ ಹೋಗತ್ತೆ. ಅವ್ರೆ, ನಮ್ಮ ಪಾಪ ಹೇಗಿದ್ದಾರೆ? ಚೆನ್ನಾಗಿದ್ದಾನೆ?
ಚೆನ್ನಾಗಿದ್ದಾನೆ, ಏನು ತೊಂದರೆ ಇಲ್ಲ. ಅವನೊಂದು ಸತಿ ಬೇರೆ ಹಾಸ್ಪಿಟ್ಲಿಗೆ ಕೊಟ್ ಬರ್ಕೊಡ್ತೀನಿ, ಒಳ್ಳೆ ಮಕ್ಳು ಡಾಕ್ಟ್ರು ಇದ್ದಾರೆ, ಅಲ್ಲಿಗೆ ಬರ್ಕೊಡ್ತೀವಿ, ಅಲ್ಲಿ ಕರ್ಕೊಂಡು ಹೋಗಿ ಒಂದು ಸತಿ ಚೆಕ್ ಮಾಡಿಸಿ, ಏನಂತ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹೋಗಿ ಅಲ್ಲಿಗೆ ಒಂದು ಸತಿ ಬರ್ಕೊಡ್ತೀನಿ, ತೋರಿಸ್ಕೊಂಡು ಬನ್ನಿ ಅಂತ ಹೇಳವ್ರೆ. ನೋಡ್ತಾರಂತೆ ಅವರು. ಇವತ್ತು ಸಾಯಂಕಾಲದೊಳಗಡೆ ಏನೋ ಅಂತ ಪ್ರಾಬ್ಲಮ್ ಇಲ್ಲ ಅಂದರೆ ಕಳಿಸ್ಕೊಡ್ತೀನಿ ಅಲ್ಲಿಗೆ, ಹೋಗಿ ಏನು ತೊಂದರೆ ಇಲ್ಲ, ಹೋಗಿ ಒಂದು ಸತಿ ಚೆಕಪ್ ಮಾಡಿಸ್ಕೊಂಬನ್ನಿ ಅಂತ ಹೇಳವ್ರೆ. ನೋಡ್ಬೇಕಾದೆಲ್ಲ ಹ್ಞೂ ಏನು ಮಾಡ್ತಾರೋ ಏನೋ. ಥೋ ಅಯ್ಯಪ್ಪ, ಮಕ್ಳಿಗೆ ಹುಷಾರಿಲ್ಲ ಅಂದರೆ ಸವಸಲ. ನೀನು ಚೆನ್ನಾಗಿದ್ಯಾ ಇವಳೆ ಪ್ರೀತಿ?
ಚೆನ್ನಾಗಿದ್ದೀನಿ, ಎದ್ದು ಓಡಾಡ್ತೀನಿ. ನನ್ನ ಮಗ ನನ್ನ ಮಗನ ನೋಡಬೇಕು, ನನ್ನ ಮಗನ ನೋಡಬೇಕು ರೀ.
ನೋಡ್ಬೇಕಂದ್ರೆ ಅವ್ರು ಕಳಿಸಲ್ಲ, ಸುಮ್ಮನಿರು. ಹ್ಞೂ ನಾನು ಅಲ್ಲಿ ಡಾಕ್ಟ್ರ್ ಹತ್ರ ಮಾತಾಡ್ತೀನಿ, ನೀನು ಅವ್ರು ಕಳಿಸಲ್ಲ. ಅಲ್ಲಿ ಪಾಪುಗೆ ಅಲ್ಲಿ ಕರೆಂಟ್ ಶಾಕಿಗೆ ಇಟ್ಟವ್ರೆ, ಕರೆಂಟ್ ಶಾಕಿಗೆ ಇಡಬೇಕದು, ಜಾಂಡೀಸ್ ಜಾಸ್ತಿ ಆಯ್ತಂತೆ, ಅದಕ್ಕೇ ಹ್ಞೂ ಅಲ್ಲಿ ನೋಡಬೇಕು. ಸುಮ್ಮನಿರು, ಏನಾಗಿಲ್ಲ, ನೀನು ಅಂಥದ್ದು ಯೋಚನೆ ಮಾಡೋ ಅಂಥದ್ದು ಏನಾಗಿಲ್ಲ, ಚೆನ್ನಾಗಿದ್ದಾನೆ, ಚೆನ್ನಾಗಿ ಆಗ್ತಾನೆ. ಅಲ್ಲಿ ಅಮೌಂಟ್ ಬೇರೆ ಕಟ್ಟಬೇಕು, ಬಂದೇ ಇರು.
ಕಿರಮ್ಮ, ಅಳಬೇಡ, ಅಳಬಾರ್ದು, ಧೈರ್ಯವಾಗಿರ್ಬೇಕು, ಏನಾಗಿಲ್ಲ, ಸೇನಕ್ಕ ಇದ್ದಾನೆ ಅಂತ ಹೇಳಲಿಲ್ವಿ? ಹ್ಞೂ, ಅವರು ಒಳ್ಳೆ ಆಸ್ಪತ್ರೆ ಬೇರೆ ಆಸ್ಪತ್ರೆಗೆ ಬರ್ಕೊಡ್ತಾರಂತ ನಾನು ಬೈವದಂಗೆ ಆತವ್ನು ಹೇಳೋದಕ್ಕೆ ನೋಡಿರಿ. ಹ್ಞೂ, ಏನಿಲ್ಲ, ಚೆನ್ನಾಗಿದ್ದಾನೆ, ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಒಂದ್ಸತಿ ತೋರಿಸಿ ಬರ್ರಿ ಅಂತ ಹೇಳೋರು. ಸುಮ್ಮನಿರು, ಎಲ್ಲ ಹುಟ್ಟಿದ ಮಕ್ಳಿಗೆ ಎಲ್ಲರಿಗೂ ಇರುತ್ತೆ ಜಾಂಡೀಸ್ ಅಂಬೋದು, ಏನಾಗಲ್ಲ, ಎಲ್ಲ ಮಕ್ಕಳಿಗೂ ಇರುತ್ತದು. ಹ್ಞೂ, ಜಾಂಡೀಸ್ ಅಂಬೋದು ಅದು ಎಳೆ ಬಿಸಿಲಿಗೆ ಬೆಳಗ್ಗೆ ಹೊತ್ನಾಗ ಹ್ಞೂ ಬಿಸ್ಲಿಗೆ ಕರ್ಕೊಂಬಂದ್ರೆ ಮಕ್ಕಳಿಗೆ ಏನಾಗಲ್ಲ, ಹ್ಞೂ ಹೋಗುತ್ತೆ. ಎದ್ದೊತ್ನಾಗ ಎದ್ದೊತ್ ದಿನಾನ ಬಿಸ್ಲಿಗೆ ಕರ್ಕೊಂಬಂದು ಬಿಸ್ಲಿಗೆ ಹಿಡಿದ್ರೆ ಎಲ್ಲ ಹೋಗ್ತೈತೆ, ಏನಾಗಲ್ಲ, ಸುಮ್ಕಿರು. ಹ್ಞೂ ಜಾಂಡೀಸು ಇದ್ದೇ ಇರುತ್ತೆ ಎಲ್ಲ ಮಕ್ಳಿಗೂ. ಕರೆಂಟ್ಗೆ ಇಕ್ಕೇ ಇಕ್ತಾರೆ ಅವರು ಡಾಕ್ಟ್ರು ದುಡ್ಡು ಮಾಡ್ಕೊಂಬಕ್ಕೆ. ಹ್ಞೂ, ದುಡ್ಡು ಮಾಡ್ಕೊಂಬಕ್ಕಾಗಿ ಇಕ್ತಾರೆ, ಸುಮ್ಕಿರು. ಮತ್ತು ಹ್ಞೂ ಎಲ್ಲರನ್ನೂ ಹಂಗೆ ನಮ್ಮ ಮಿಷಿನ್ಗಳೆಲ್ಲ ಇರ್ತಾವಲ್ಲ, ಮಿಷಿನ್ಗಳನ್ನೆಲ್ಲ ದುಡ್ಡು ಮಾಡ್ಕೋಬೇಕಲ್ಲ, ಅದಕ್ಕೆ ಇಕ್ತಾರೆ, ಏನು ಮಾಡೋದು? ಹ್ಞೂ, ಅವ್ರು ಡಾಕ್ಟ್ರ್ ಹೇಳ್ದಂಗೆ ಕೇಳ್ಬೇಕಮ್ಮ, ನಾವು ಬಂದಿದ್ದೀವಿ ಅಂದಮೇಲೆ. ನನಗೆ ಭಯ ಆದಂಗೆ ಆಗ್ತೈತೆ.
ಅಯ್ಯೋ ಏನಾತಪ್ಪ ಅಮ್ಮಂಗ ಭಯ ಆದಂಗೆ ಆಗ್ತೈತೆ ಕಣಮ್ಮ ನನಗೆ. ಭಯ ಪಡ್ಬೇಡ. ಹ್ಞೂ ಅವರು ದುಡ್ಡು ಮಾಡ್ಕೊಂಬಕ್ಕೆಲ್ಲ ಹುಡುಗರ್ಗು ಈಗ ಸೆನಕ ಇದ್ದಾರೆ. ಸೆನಕ್ಕಿರೋ ಹುಡುಗರಿಗೆ ಹಂಗೆ ಹೇಳೋದವರು ಆ ಮಿಷಿನ್ಗಳವೆಲ್ಲ ಚಾರ್ಜ್ ಮಾಡ್ಕೋಬೇಕಲ್ಲ ಮತ್ತೆ ಒಂದು ದಿವಸಕ್ಕೆ ಮೂರು ಸಾವಿರ ರೂಪಾಯಿ ಅಂತೆ. ಹ್ಞೂ ಆ ಕರೆಂಟ್ ಸಾಕಿ ಇಕ್ಕ ಹುಡುಗರ್ನ ಅದಕ್ಕೆ ಮತ್ತೆ ದುಡ್ಡು ಮಾಡ್ಕೋಬೇಕಂತ ಆಸ್ಪತ್ರೆಗೆ ಹಂಗೆ ದುಡ್ಡು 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 ಅಂತ ಈ ರೀತಿ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ಹ್ಞೂ ಎಲ್ಲ ಮಕ್ಳಿಗೂ ಐತಿ ಅಂತಾರೆ. ಅಲ್ಲ ನಾವು ನಮ್ಮ ಪ್ರೇಮನ ಮಗಳಿಗೆ ಗಾನವಾಗಿತ್ತು ಯಾತ್ಯಾತನ ನೋಡು ಒಂದು ಜಾಂಡೀಸ್ ಅಂತ ಒಂದು ಈಟು ಕೊರತೆ ಇಲ್ಲ. ಹೋಗೋ ದಿನ ಏನು ಜಾಂಡೀಸ್ ಐತಿ ಇವತ್ತು ಇರಬೇಕು ಅಂತೇಳಿ ಹೋಗೋ ದಿನ ಒಂದು ಈಟು ಐತಿ ಅಂತೇಳಿ ಹೋಗೋ ದಿನ ಹೇಳಿ ಅವತ್ತು ಆಗ್ಲೆಲ್ಲ ಇರಿಸ್ಕೊಂಡು ಮೂರು ಸಾವಿರ ರೂಪಾಯಿ ಕಟ್ಟಿಸಿ ಮೂರುವರೆ ಸಾವಿರ ಮೂರು ಸಾವಿರ ಮೂರುವರೆ ಸಾವಿರ ದುಡ್ಡು ಕಟ್ಟಿಸ್ಕೊಂಡು ಅವತ್ತು ಇಕ್ಕಿರು ಬೆಳಗಿನ ಬೈಗ ಆಗತ್ತಕ್ಕ. ಹ್ಞೂ ಆಗ ಹಂಗೆ ಸುಮ್ಮನೆ ಅವ್ರು ಹೇಳ್ತಾರೆ ಒಂದೊಂದು ತಡಿ ಅವು ಮಿಷಿನ್ಗಳೆಲ್ಲ ಇರ್ತಾವಲ್ಲ ದುಡ್ಡು ಮಾಡ್ಕೋಬೇಕಲ್ಲ ಅವರೆಲ್ಲ ಅದಕ್ಕೆ ಹ್ಞೂ ಆಸ್ಪತ್ರೆಗೊಳಗೆ ಹಂಗೆ ಯಪ್ಪ ಏನು ಮಾಡೋಕ್ಕಾಗಲ್ಲ, ದುಡ್ಡು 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 ಅಂತ ದುಡ್ಡಿನ ಮಟ್ಟೆನೇ ತಗೊಂಡು ಹೋಗ್ಬೇಕು. ಆಸ್ಪತ್ರೆನೇ ಮನ್ಸರ್ನ ಬೊಗ್ಸೋದು, ಆಸ್ಪತ್ರೆ ಒಟ್ಟಿದು ಯಾವುದೂ ಇಲ್ಲ ಬಿಡು. ಹ್ಞೂ ಮತ್ತು ಅವರು ದುಡ್ಡಿಗಾಗಿ ಹಿಂಗೆ ಮಾಡ್ತಾರೆ ಅಷ್ಟೇ, ಏನಿಲ್ಲ. ಸೆನಕೈದ ನೆನ್ನೆಸ್ ನೋಡಿದ ಮಟ್ಟಿಗೆ ಹಂಗಿದ್ದ ಹಂಗೇನೆ. ಹ್ಞೂ ಇವಾಗ ಹಂಗೆ ಹೇಳ್ತಾರೆ ಅಷ್ಟೇ ಅವರು. ಹ್ಞೂ ರಕ್ತ ತಗೊಂಡು ಚೆಕ್ ಮಾಡಿರು, ಚೆಕ್ ಮಾಡಿ ಜಾಂಡೀಸ್ ಐತೆ ಅದೈತೆ ಇದೈತೆ ಹಸಿ ಅಡಿಗೆ ಇಕ್ಬೇಕು ಅಂತೇಳಿ ದುಡ್ಡು ಮಾಡ್ಕೊಂಬಕ್ಕಾಗಿ ಮಾಡ್ತಾರೆ. ಹ್ಞೂ ಏನು ಮಾಡೋಣ, ಆಸ್ಪತ್ರೆಗೆ ಹಂಗ ಮೈಗಂಬಿಗೆ ಮಾತಾಡೋಕ್ಕಾಗಲ್ಲ ಏನಿಲ್ಲ ಯಪ್ಪ. ಆಸ್ಪತ್ರೆಗೆ ಸವಾಸ ಅಲ್ಲ ಹೇಳು. ಹ್ಞೂ ಅಯ್ಯಪ್ಪ ಎಂಥವ್ರಿಗಾಗಲಿ ಆಸ್ಪತ್ರೆ ಎಂಥ ಶತ್ರುಗಳಿಗೂ ಕಾಯಿಲೆ ಕಾಸೆಲ್ಲ ಎಂಬುದು ಬೇಡ, ಆರೋಗ್ಯ ಕೊಡ್ಬೇಕು ದೇವರು. ಹ್ಞೂ ಯಾತು ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ, ದುಡ್ಡು ಕಾಸು ಆಸ್ತಿ ಏನಿದ್ರೆ ಏನಕ್ಕೆ ಬಂದಂಗೆ ಆರೋಗ್ಯ ಮುಖ್ಯ, ಆರೋಗ್ಯವೇ ಭಾಗ್ಯ. ಹ್ಞೂ ಆರೋಗ್ಯ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಯಪ್ಪ. ದೇವರು ಅಪರೂಪ ಕೊಟ್ಟವನೇ ಪರಮಾತ್ಮ, ಯಾವ ತೊಂದರೆ ಇಲ್ದಂಗೆ ಕಾಪಾಡಪ್ಪ ನಮ್ಮ ಪ್ರೀತಿಗೆ. ಇಷ್ಟು ದಿನ ಇಲ್ಲ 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 ಮಕ್ಕಳಿಲ್ಲ ಅಂದಿದ್ಕೊಂಡು ಹೆಂಗೆ ಕೊಟ್ಟಿದ್ದೆ ಭಗವಂತ. ಹ್ಞೂ ಮತ್ತೆ ಹ್ಞೂ ಇಷ್ಟು ದಿನ ಹನ್ನೆರಡು ದೇವ್ರಿಗೆ ಹರಕೆ ಹತ್ಕೊಂಡು ಓ ಹಂಗೇನೆ ಮಕ್ಕಳಿಲ್ಲಪ್ಪ ದೇವ್ರೇ ಅಂತೇಳಿ ಕಣ್ಕಂಡಿತ್ತಾಗೆಲ್ಲ ನಾನು ಹನ್ನೆರಡು ದೇವ್ರಿಗೆ ಹರಕೆ ಹೊತ್ಕೊಂಡು ಕೈ ಮುಕ್ಕೊಂಡು ಅಯ್ಯೋ ಯೋಟ್ ಪಾಟ್ ಬಿದ್ದಿದ್ದು. ಹ್ಞೂ ಎಲ್ಲ ನಾವು ಹೋಗಿ ಅಯ್ಯೋ ಮನೆ ಕಟ್ಟಿರೋದು ಮಾಡ್ಯಾರ ಇದು ಮಾಡ್ಯಾರ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂಬರು. ಏನು ಮಾಡ್ತಿ? ಹ್ಞೂ ಏನೋ ಸುಮ್ಕೆ ಸೆನಕ್ಕ ಇದ್ದಾನೆ ಅವನ್ನೆಲ್ಲ. ಇವಾಗ ಅವರೆಲ್ಲ ಕಳಿಸ್ತಾರೆ ನೋಡಿ ಮತ್ತೆ ಒಂದು ಎರಡು ದಿನ ಇಕ್ಕೊಂಡು ಒಂದು ಏಳು ದಿವಸ ತನಕ ಇಕ್ಕೊಂಡು ಇಟ್ಟು ಬಿಲ್ ಮಾಡ್ಕೊಂಡು ಇಪ್ಪತ್ತು ಇಪ್ಪತ್ತೈದು ಸಾವಿರ ಆಗೈತೆ ಕಟ್ರಿ ಅಂತ ಹೇಳಿ ಕಳಿಸ್ತಾರೆ. ಹ್ಞೂ ಅಷ್ಟೇ ನೋಡಿ ಮತ್ತೆ ಅವ್ರ ದುಡ್ಡಿಗಾಗಿ ನೀನು ಆಸ್ಪತ್ರೆಗಳಾಗೆ ಹಂಗೆ ದುಡ್ಡು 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 ಅಂತಿರ್ತಾರೆ. ಏನು ಮಾಡ ದೇವರು ಇಂಥ ಕಷ್ಟ ಯಾರಿಗೂ ಕೊಡಬಾರ್ದು ಅಲ್ಲ. ಇವತ್ತು ನಮ್ಮ ಪ್ರೀತಿ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತೇಳಿ ಎಷ್ಟು ದೇವ್ರಿಗೆ ಹರಕೆ ಮಾಡ್ಕೊಂಡು ಕೈ ಮುಗಿದು ಯೋಟು ಮಕ್ಕಳಿಲ್ಲ ಅಂತೇಳಿ ಎಲ್ಲರ ತಗೋ ಮಾತು ಕೇಳಿ ಪಾಪ ಇವತ್ತು ಆಗೈತೆ. ತುಂಬ ರಾತ್ರಿಯಿಂದ ಪಾಪ ಯಾತ ಜಾಂಡೀಸ್ ಆಗೈತೆ ಅಂತೇಳಿ ಅಲ್ಲಿ ಕರೆಂಟಿಗೆ ಇಕ್ಬೇಕು, ಐಸು ಅಡಿಗೆ ಇರಬೇಕು ಅಂತೇಳಿ ಐಸು ಅಡಿಗೆ ಪಾಪನ ಕರ್ಕೊಂಡು ಹೋಗ್ಯವ್ರೆ. ಅದಕ್ಕೆ ಅಳ್ತಾ ಇದ್ದಾಳೆ ಇವಳು. ಹ್ಞೂ ಏನಾಗಿಲ್ಲ, ಎಲ್ಲ ಮಕ್ಳಿಗೆ ಇರುತ್ತೆ, ಹುಟ್ಟಿದ ಮಕ್ಳಿಗೆಲ್ಲ ಜಾಂಡೀಸ್ ಅಂಬೋದು ಸ್ವಲ್ಪ ಇರುತ್ತಂತೆ. ಅದು ಎಳೆ ಬಿಸಿಲಿಗೆ ಇಳಿದ್ರೆ ಎಲ್ಲ ಹೋಗುತ್ತೆ. ಆದರೆ ಇಲ್ಲಿ ಆಸ್ಪತ್ರೆಗಳಿಗೆಲ್ಲ ಮಿಷಿನ್ಗಳೆಲ್ಲ ಇರ್ತಾವಲ್ಲ, ಅದನ್ನೆಲ್ಲ ಬಿಲ್ ಮಾಡ್ಕೋಬೇಕಲ್ಲ, ಅದಕ್ಕೆ ಹಂಗೆ ಹೇಳ್ತಾರೆ. ಹ್ಞೂ ಇವಾಗ ನಾವು ಅವ್ರು ಹೇಳಿದ ಮೇಲೆ ಇಲ್ಲ ಬೇಡ ಅಂತ ಹೇಳೋಕ್ಕಾಗಲ್ಲ, ಅವ್ರು ಹೇಳಿದ ಮೇಲೆ ನಮ್ಗೆ ಭಯ ಆಗುತ್ತೆ, ಇಕ್ಬೇಕು ಅನ್ನಂಗಾಗುತ್ತೆ. ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದಾನೆ. ಆದರೆ ನಮಗೆ ಒಂಥರ ಭಯ, ಅಪರೂಪಕ್ಕಾಗೈತೆ, ಇಲ್ಲ ಇಲ್ಲ ಎಷ್ಟು ದಿವಸ ಮಕ್ಕಳಿಲ್ಲ ಅಂತ ಬೋಳು ಕಷ್ಟ ಬಿದ್ದು ಇವಾಗ ಹೆಂಗೆ ಆಗೈತೆ, ಚೆನ್ನಾಗಿದ್ರೆ ಸಾಕಪ್ಪ ಅಂತೇಳಿ ಹಂಗೆ ಅನ್ಸುತ್ತೆ, ಭಯವಾಗುತ್ತೆ ಅಷ್ಟೇ. ಅಪರೂಪಕ್ಕೆ ಆಗೈತಲ್ಲ, ಭಯವಾದಂಗೆ ಆಗುತ್ತೆ. ನೋಡ್ತಾ ಇರ್ರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.